ಪುರುಷನ ಶರೀರ ಸೋತನ ಗುರುವಿನ ಸಾಲಾಗಿ
ಹಗಲ ಶರಬಾಗ ತಾಯಿ ಪಾರ್ವತಿ ಕೂಸಿಗೆ ನೋಡಿ ಎತ್ತಿಯಾಡ ಚಳ ಖುಷಿಯಾಗಿ ಮಗನ ಮ್ಯಾಲ ಹಂಬಲ ಬಾಳ ತಾಯಿಗೆ ಶಿವನ ಮನೆಯಾಗ ಬೆಳಿತದ ಹಾಗೆ. ತಾಯಿ ಪಾರ್ವತಿ ಕೂಸಿಗೆ ನೋಡಿ ಎತ್ತಿಯಾಡ ಚಳ ಖುಷಿಯಾಗಿ ಮಗನ ಮ್ಯಾಲ ಹಂಬಲ ಬಾಳ ತಾಯಿಗೆ ಶಿವನ ಮನೆಯಾಗ ಬೆಳೆತದು ಹಾಗೆ. ಮನದನ ಮಾತಾ ಮನದನ ಮಾತ ಕೇಳಿ ಪಾರ್ವತಿ ಮಾತಾಡಿಸಿ ಮೋದ ಮಗನೇ ನಿನ್ನ ಪ್ರೀತಿ ಯಾರ ಮೇಲೆ ಯಾಚೆಗೆ ಹೊರಸೇರಬೇಕು ನನ್ನ ಪಾಲಿಗೆ.
ತಂದೆಯ ಸೇವಾ ತಪ್ಪಾದ ಮಾಡನ ಮೌನ ಪುರುಷನ
ಮನದನ ಮಾತ ಏ ಮನದನ ಮಾತ ಕೇಳಿ ಪಾರ್ವತಿ ಮಾತಾಡಿಸಿ ಮೋದು ಮಗನಿಗೆ ನಿನ್ನ ಪ್ರೀತಿ ಯಾರ ಮ್ಯಾಲ ಹೆಚ್ಚಿಗೆ ಗುರು ಸೇವೆ ಬೇಕು ನನ್ನ ಪಾಲಿಗೆ. ಸಿಡಲ ಬಡದಂಗಾಯ್ತು ಪಾರ್ವತಿ ಮನಕ ಸಿಟ್ಟಿಲೆ ನೋಡಲ ಸಿದ್ಧನಿಗೆ ಏನ ಮಾಡಲಿ ಹೋಗಲಿ ಅಲ್ಲಿಗೆ ತಾಯಿ ಪಾರ್ವತಿ ಕುಂತಾಳು ಗಿಂಗಾಗೆ. ಸಿಡಲ ಬಡದಂಗಾಯ್ತು ಪಾರ್ವತಿ ಮನಕ ಸಿಟ್ಟಿಲೆ ನೋಡಲ ಸಿದ್ಧನಿಗೆ ಏನ ಮಾಡಲಿ ಹೋಗಲಿ ಅಲ್ಲಿಗೆ ತಾಯಿ ಪಾರ್ವತಿ ಕುಂತಾಳು ಗಿಂಗಾಗೆ.
ಬರುವ ಸೇವಾ ತಪ್ಪಾದ ಮಾಡ ಪುರುಷನ ಸರಸುತ್ತಾನ ಗುರುವಿನ ಫಲವಾಗಿ ಅವನ ಶಿರಬಾಗೆ.
ಹೊಟ್ಟೆನ ಸಿಟ್ಟ ಏ ಹೊಟ್ಟೆನ ಸಿಟ್ಟ ಹೊಟ್ಯಾಗ ಇಲ್ಲ ಪಾರ್ವತಿ ಬಿದ್ದಾಳ ಮರವಿಗೆ ಕಾಡುವ ಕನ್ನೆ ತಳ ಕಸ ಮಗನಿಗೆ ಭಕ್ತಿ ನೋಡಲಿ ತಿಳಿಯಲಿ ಎಲ್ಲರಿಗೆ.
ಬರುವ ಸೇವಾ ತಪ್ಪಾದ ಮಾಡ ಪುರುಷನ ಸರಸುತ್ತಾನ ಗುರುವಿನ ಫಲವಾಗಿ ಅವನ ಶಿರಬಾಗೆ.
ಹೊಟ್ಟೆನ ಸಿಟ್ಟ ಹೊಟ್ಟೆನ ಸಿಟ್ಟ ಹೊಟ್ಯಾಗ ಇಲ್ಲ ಪಾರ್ವತಿ ಬಿದ್ದಾಳ ಮರವೇಗ ಕಾಡುವ ಕನ್ನೆ ತಳ ಕಸ ಮಗನಿಗೆ ಭಕ್ತಿ ನೋಡಲಿ ತಿಳಿಯಲಿ ಎಲ್ಲರಿಗೆ.
ಸೇವಾ ತಪ್ಪಾದ ಮಾಡ ಪುರುಷನ ಸರಸುತ್ತಾನ ಗುರುವಿನ ಫಲವಾಗಿ ಅವನ ಶಿರಬಾಗೆ.
ಮುಟ್ಟದ ಕಪ್ಪಿ ಕಲ್ಕಲ ನೇರ ತಂದ ಮಾಡ ಸೇವ ನಿರತಾಗ ತಾಯಿ ಮಾತಿಗೆ ನಿಂತಾನು ತಲೆ ಬಾಗ ತಯಾರಾಗಿ ಸಿದ್ಧ ಹೊಂಟ ತಾಸಾಗ ಮುಟ್ಟದ ಕಪ್ಪಿ ಕಲ್ಕಲ ನೇರ ತಂದ ಮಾಡ ಸೇವ ನಿರತಾಗ ತಾಯಿ ಮಾತಿಗೆ ನಿಂತಾನು ತಲೆ ಬಾಗ ತಯಾರಾಗಿ ಸಿದ್ಧ ಹೊಂಟ ತಾಸಾಗ ತಂದೆಯ ಸರಣಿ ಆ ಬೀರು ಕೂಡದಂತ ದೈವಕ್ಕ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳಿ ಕಾರ್ಯಕ್ರಮ ಹೆಂಗ ನಡ್ದವ
ಹೌದು, ಏನೈತ್ರಿ? ಹೌದು. ಹೇ ಹೆಂಗ್ ನಡ್ದಾವ್ರಿ ಬೈಯವ್ರ?
ನೀ ಏನ್ ಹೇಳೋದು ಬೇಡ, ಕೂತ್ ಜನನೇ ಹೇಳಕತ್ತಾರ.
ಹೌದು ಹೌದು
ನನ್ನ ಪ್ರೀತಿಯ ಅಣ್ಣ ಬಹಳ ಮಾರ್ಮಿಕವಾಗಿ ಬಹಳ ವಿಸ್ತಾರವಾಗಿ ಜನರಿಗೆ ಮನ ಮುಟ್ಟುವಂತ ಮಾತನ್ನು ಹೇಳಿ ಆ ಒಂದ್ ಮಾತಂದ್ರವ್ರು, ಆ ತಂಗಿ ನೀ ಎಲ್ಲಿದ್ರು ಬೇಕಾದವ್ರ ಅಡ್ಡಗಟ್ಟದ್ರು ಬಿ ನಿನಗ ಅನ್ನ ಅದ್ರ ಮ್ಯಾಲ ಅನ್ನದ ಅಗಳಿನ ಹೆಸರು ನಿನ್ನ ಹೆಸರು ಬರ್ದಿತ್ತಪ್ಪ ಅಂತಂದ್ರ ನಿನಗ ಭಂಡಾರ ಬಂದೇ ಬರ್ತಾವ ಅನ್ನೋಂತ ಮಾತ ಬಹಳ ಮಾರ್ಮಿಕವಾಗಿ ಹೇಳ್ಯಾರ.
ಹೌದು ಹೇಳಿ ಏನಂದ್ರಿ? ಹೌದು. ಹಾ ಹೌದು ಹೇಳ್ಯಾರ.
ಅದೇ ರೀತಿನೇ ಈ ಸದ್ದು ನಡೆದದ, ಅದು ನಿಮಗೂ ಗೊತ್ತಾಗ್ಯದ ಅಂತ ಹೇಳಿ ನನಗೆ ಇವತ್ತು ಗೊತ್ತಾಯ್ತು.
ಹೌದು ಹೌದು.
ಆ ಇನ್ನ ಒಂದು ಮಾತಂದ್ರ ಅವರು, ಆ ತಾಳಗಿನ ಅಣ್ಣರು ಒಂದ್ ಮಾತಂದ ಕಾಲಾಗ ನೀ ಏನಾರೇ ಮಾತಾಡ್ದೆ ಅಂದ್ರ ತಂಗಿ ನಡ ಹೊಲ್ದಾಗ
ಏನ್ರಿ? ಏನಂದ್ರಿ ಇವರು? ಹೌದ್ರಿ, ಹಗ್ಗ ಒಗಿತಾಳ.
ನೀವೇನ ಆ ಭಾವನಾ ಇಟ್ಕೊಂಡು ತಿಳ್ಕೊಬ್ಯಾಡ್ರಣ.
ಇಲ್ಲ ಇಲ್ಲ, ಎಲ್ಲಾ ತೆಗ್ದೇರಿ ಬೇರೆ, ಈ ತಂಗಿ ಬೇರೆ.
ಯಾಕಂತ ಕೇಳಿದ್ರ
ಹಗ್ಗ ಒಗಿ ತಂಗಿ ಅಲ್ಲಿಕ್ಕಿ ಹೊಲ ಎತ್ತಿ ಒಗಿ ತಂಗಿದ.
ಏ ಹಂಗಿಲ್ಲ, ಎಲ್ಲಾರು ಕೂಡ ಕಾರ್ಯಕ್ರಮನೇ ಬೇರೆ, ಹಿರಿಯ ಅಣ್ಣನ ಕೂಡ ಕಾರ್ಯಕ್ರಮನೇ ಬೇರೆ.
ಹೌದು ಹೌದು.
ಯಾಕಪ್ಪ ಅಂತಂದ್ರ ಆ ನನಗ್ ಕುಡಾಕರೇ ನಿಮ್ಮ ಮನೆ ಬಿಟ್ಟು ನನಗ ಮದುವೆ ಮಾಡಿ ಕೊಡಾಕರೆ ನನಗ ಒಳ್ಳೆಯ ವರ ನೋಡಿ ನನ್ನ ತಕ್ಕಂತೆ ನಿಮ್ಮ ಮನೆತನಕ್ಕೆ ತಕ್ಕಂತೆ ಆ ಮನೆಗೆ ತಕ್ಕಂತೆ ನನ್ನ ವರವನ್ನು ಹುಡುಕಿ ನನಗ್ ಮಾಡಿ ಕೊಟ್ಟಿದ್ದಣ್ಣ.
ಯಾಕ್ರಿ? ಹಾ ಹೌದು.
ದೇವ್ರ ಸಾಕನ್ನಟ್ಟು ಇವತ್ತಿನ ಕಾಲಕ್ಕ ಕೊಟ್ಟನ.
ಪಟ್ಟಾನ.
ಕೊಟ್ಟ ಕಾಲಕ್ಕ ತೊಡಿ ಮರಿ ಮಾಡಿ ಉಣು ಅಂದಾರ.
ಹೌದು.
ತವ್ರ ಮನೆಗೆ ಆಶೆ ಮಾಡುವಂತ ಬುದ್ಧಿ ಇನ್ನೂ ಕೊಟ್ಟಿಲ್ಲ, ಇನ್ನ ಮೇಲೂ ಕೊಡೋದು ಬೇಡ ಅಂತೇಳಿ ನಾ ದೇವರಲ್ಲಿ ಬೇಡ್ಕೋತೀನಿ.
ಹಾ
ಹೇಳಿದ್ರವ್ರ ಇನ್ನ ಒಂದು ಮಾತ, ಅಕಸ್ಮಾತ್ ಹೊಲ ತಗೊಂಡ್ರ ಹೋದ್ರ ಹೋಗಲ್ಲ ಖರೆ, ಅದು ಹೊರಗೆ ಎಲ್ಲಿ ಹೋಗಲ್ಲ, ಹೊಳ್ಳಿ ನಮಗೆ ಬರ್ತದ.
ಏನ್ರಿ? ಹಾ
ಹೆಂಗ ಬರ್ತದ?
ಹೌದಾ? ಹೆಂಗ್ರಿ
ಆ ನನ್ನ ಮಗನಿಗೆ ನನ್ನ ತಂಗಿ ಮಗಳಿಗೆ ತಗೊಂಡನಂದ್ರ ಹೊಳ್ಳಿ ಮತ್ತ ನಮಗೆ ಬರ್ತದ ಅಂದ್ರ ನನ್ನ ಮಗಳು ಬಂದು ನನ್ನ ಮನಿ ಒಳಗ ನನ್ನ ಹೊಲದೊಳಗ ಪಾಲ ಕೇಳದಂದ್ರ ಹೊಳ್ಳಿ ಇವ್ರ ಹೊಲಕ್ ಹೋತದ ಅನ್ನಂತ ಮಾರ್ಮಿಕವಾಗಿದಂತ ಮಾತ್ ಹೇಳ್ಯಾರ.
ಅದು ಹೊಲ ಹೊಳ್ಳಿ ಹೌದು ಹೌದು.
ಹಂಗೇನಿಲ್ಲ ಖರೆ.
ಹಾ ರೀ.
ಆ ನನಗೊಂದು ಸಂಶಯ ಬರ್ಲತ್ತದ.
ಏನ್ರಿ?
ಇವ್ರಿಗೆ ಒಟ್ಟು ಮಂದಿಗೆ ಏನ್ರೆ ಒಂದ್ ನಾ ಮಾತಾಡ್ಬೇಕತ್ತೀನಿ ಖರೆ, ನಿನ್ನ ಮಾರಿ ನೋಡಿ ಗಪ್ಪ ಕುಂದ್ರಲತ್ತೀನಿ.
ಹಾ.
ಅದ್ರಾಗ ಇವತ್ತೊಂದು ಹುಚ್ಚಳ್ಯಾಗ ತಗೊಂಡು ಬಂದಿದಿ ಮಾರಾಯ, ನಾ ಅದಕ್ಕೆ ನೋಡ್ಲಕತ್ತೀನಿ.
ಹೌದ್.
ಎಲ್ಲಾರು ಕೂಡ ಮ್ಯಾಲ್ನಾಗ ಅದು ಹುಚ್ಚತನ ಮಾಡಿದ್ರ ಒಪ್ಪತದ ಖರೆ, ನಿನಗ ಒಪ್ಪಂಗಿಲ್ಲ.
ಹೌದು. ಇಲ್ಲ, ಒಂದು ಕಬ್ಬಣ ಇಟ್ಕೋರಿ ದಂಡೆ, ಅಕಸ್ಮಾತ್ ಒಳಗ್ ಪೇಪರ್ ಹೇಳ ಕೈಯಾಗ ಕೊಡು.
ಹಂಗೇನ ಆಗದು ಬೇಡ.
ಹೌದು.
ಅವ್ರಿಗೆ ಮಾತಾಡಂತ ಮಾತಿನೊಳಗ ಹಾಡುವಂತ ಹಾಡಿನೊಳಗ ಅವ್ರಿಗೆ ನಗು ಬಂದು ನಗಾಕತ್ತಾರ.
ಹೌದು.
ಕಾರ್ಯಕ್ರಮ ಎಲ್ಲಿನೂ ನಕ್ಕೋತ ಕಾರ್ಯಕ್ರಮ ಮಾಡಿಲ್ಲ ಅಣ್ಣ.
ಹೌದಾ?
ಬಹಳ ಮಾರ್ಮಿಕವಾಗಿ ಕೂತ ಜನರ ಮನ ಆ ಕಡೆ ಸೆಳೆಯುವಂತ ಕೆಲಸ ಆಗ್ಯದ ಖರೆ.
ಹೌದಾ?
ನಾ ಜೀಪ್ನಾಗ ನಿದ್ದಿಗೆ ಹತ್ತಿದಂದ್ರ ಬಿ ನಗಾಕಾರ ನನಗೆ ಎಚ್ಚರ ಆಯ್ತು. ನೀವೇನು ನಗವಂತ ವ್ಯಕ್ತಿ ಅಲ್ಲ ಖರೆ.
ಹೌದು.
ಸಮುದ್ರ ತುಳುಕಿತ್ ಖರೆ, ನೀವು ತುಳುಕಲಾರ್ದಾರ ಖರೆ. ಒಂದ್ ಹುಚ್ಚ ಎಳ್ಯಾಗ ಇವತ್ತು ಕರ್ಕೊಂಡ್ ಬಂದಿದಿ. ಇವಕ್ಕೆಲ್ಲ ಯಾ ಎಳ್ಯಾಗ ಹಡ್ದಿದಿ, ಅದಕ್ಕೆ ಯಾ ಎಳ್ಯಾಗ ಹಡ್ದಿದಿ ಅಂತ ಗೊತ್ತಾಗಲ್ಲಾಗ್ಯದ ನನಗ.
ಯಾರಿಗೂ ನೋವ?
ಏನದ ನನ್ ನನಗ ಗೊತ್ತಿಲ್ಲ.
ಮಹೇಶ್ ಮಹೇಶ್ ಹಾ ರೀ.
ಮಹೇಶ್. ತಮ್ಮ, ನೀ ಎಟ್ಟು ಹುಚ್ಚಿದ್ರು ಹೆಂಗ ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚಿದ್ದ ಗಂಡನ ಕೂಡ ಸಂಸಾರ ಮಾಡ್ಯಾಳಲ್ಲ.
ಹೌದು. ಹಾ ರೀ.
ನನ್ನ ಮಗಳು ನಿನಗ್ ಕೊಟ್ಟು ನಿನಗ್ ಸಂಸಾರ ಮಾಡ್ಸಲಕ್ ಹಚ್ತೇನೆ, ನನ್ನ ಮಗಳಿಗೆ ಬುದ್ಧಿ ಹೇಳಕ್ ಹಚ್ತೇನೆ, ನೀ ಏನ್ ಧೈರ್ಯ ಕಳ್ಕೊಬೇಡ.
ಇಲ್ರಿ, ಏಸ್ ಕೊಡವ್ರಿ? ಈಗ ಈಗ ಒಂದ್ ಕೊಟ್ಟಿರಿ, ಇನ್ನೊಂದ್ ಕೊಡ್ತೀರಿ ಏನ್ರಿ?
ಏಯ್, ಅದು ಆದ್ರೂ ನನ್ನ ಹೊಟ್ಟೆ ಹುಟ್ಲಿಕ್ಕಂದ್ರೆ ಏನಾಯ್ತು?
ಹೌದ್ರಿ. ಹಾ ಹೌದ್ರಿ.
ನಿಮ್ಮ ಹೆಂಡ್ರಾಗಿ ನನ್ನ ಮನೆಗೆ ಬಂದ್ರಂದ್ರ ಭೂಮಿ ಮ್ಯಾಲ ನನ್ನ ತಮ್ಮಗಳು ಎಟ್ಟು ಮಂದಿ ಅದಾರ, ಒಟ್ಟು ಮಂದಿ ಉಡೆ ದೊಡ್ಡದು ಕೊಟ್ಟಾನ ಭಗವಂತ. ಅವರೆಲ್ಲ ನನ್ನ ಹೆಣ್ಮಕ್ಳೇ.
ಹೌದು.
ಹೆಣ್ಣು ಮಕ್ಕಳನ್ನ ಎದಕ್ ಹೋಲ್ಸ್ಯಾರ?
ಎದಕ್ಕೆವಾ?
ಭೂಮಿ ತಾಯಿಗೆ ಹೋಲ್ಸ್ಯಾರ.
ಹೌದು.
ಭೂಮಿ ತಾಯಿ ಏನ್ ಮಾಡ್ತಾಳ?
ಏನ್ ಮಾಡ್ತಾವ?
ಸ್ವಚ್ಛ ಇದ್ದದ್ ಅಟ್ಟ ಇಟ್ಕೊಂಡು ಹೊಲಸಿದ್ದದ್ ಎಂದಾರ ಹೋಗದಾಳೇನು?
ಏ, ಹೋಗೋದಿಲ್ಲ.
ಸ್ವಚ್ಛನೂ ಬೇಕು, ಹೊಲಸಂದು ಬೇಕು, ಕಡ್ರು ಬೇಕು, ಸುಳ್ರು ಬೇಕು, ತುಡುಗರು ಬೇಕು, ಖದಿಮ್ರು ಬೇಕು.
ಹೊಲಸುನು ಬೇಕಿ. ಎಲ್ಲಾರು ಉಡ್ಯಾಗ ಹಾಕೊಂಡ
ಹಾಕೊಂಡಾಳ. ಹಂಗ ಇವತ್ತ ಹೆಣ್ಣಿನ ರೂಪಕ್ಕ ಹುಟ್ಟಿ ಬಂದಿದೆ ಒಂದು ಬಳಕ ನಮ್ಮನ್ನ ಹೆಣ್ಣು ಮಕ್ಕಳನ್ನ ಭೂಮಿ ತಾಯಿಗೆ ಹೋಲ್ಸ್ಯಾರ, ಗಂಗಿಗೆ ಹೋಲ್ಸ್ಯಾರ, ಹರಿವಂತ ನೀರ ಅದಕ್ಕೂ ಹೋಲ್ಸ್ಯಾರಲ್ಲ.
ಹೌದು. ಹೌದು. ಹೌದು.
ಅದರಂತೆ ಇವತ್ತು ತಾಳ್ಮೆದಿಂದ ತಾಳಿ ಕಾರ್ಯಕ್ರಮ ಮಾಡ್ಬೇಕಾಗ್ಯದ.
ಹಾ.
ಮತ್ತೊಂದಾಗಿದ್ರೆ ಏನ್ರೆ ಆಗ್ತಿತ್ತು ಖರೆ.
ಹೌದು.
ತಂದಿ ಕೂಡ ವಾದ ಹಾಕಿದ್ರ ತಂದಿಕ್ಕಿಂತ ಮಕ್ಕಳು ಶಾಣೆ ಆದ್ರ ಸಿರಿ ಅಲ್ಲ.
ಹೌದು.
ಆಗಬಹುದು ಅದು ಸಾಲ್ಯಾಗ ಮಾರ್ಕಸ್ ತಗೋದ್ರಾಗ ಖರೆ, ಒಂದೇ ಟೇಜ್ ಮೇಲೆ ಆಗ್ಲಾರ್ದಂತದು.
ಅದ ಆತದಂದ್ರು ಅವಕಾಶ ನಾ ಮಾಡಿ ಕೊಡಂಗಿಲ್ಲ.
ಹೌದು. ಹೌದು.
ಬೀರು ಹೆಂಗ ಯೋಗಿನಾದ ಅಮೋಘ ಸಿದ್ದೇಶ್ವರ ಪ್ರಾಯಕ್ಕೆ ಬಂದ ಸಂದರ್ಭದೊಳಗ ತಾಯಿ ಪಾರ್ವತಿ ಯೋಗಿನಾದ ಅಮೋಘ ಸಿದ್ದೇಶ್ವರ ಕೂಡಿ ಕೂತಂತ ಸಂದರ್ಭದೊಳಗ ತಾಯಿ ಪಾರ್ವತಿ ಯೋಗಿನಾದ ಅಮೋಘ ಸಿದ್ದೇಶ್ವರ ಒಂದು ಮಾತು ಕೇಳ್ತಾಳ.
ಹೋರಿ. ಹೆಂಗ? ಏನ್ ಮಾಡಿದೇವ? ಹೌದು. ಏನಂತ್ರಿ?
ಮಗ ಯೋಗಿನಾದ ಅಮೋಘ ಸಿದ್ದೇಶ್ವರ, ನಿನಗ ನಿನ್ನ ತಂದೆ ಹೆಚ್ಚಿನವೋ ಅಥವಾ ತಾಯಿ ಹೆಚ್ಚಿನ ಅಂತ ಹೇಳಿ ಯಾರು ಕೇಳಿದ್ರು?
ಹೌದು. ಹೌದು. ಯಾರಿವ?
ತಾಯಿ ಪಾರ್ವತಿ ಯೋಗಿನಾದ ಅಮೋಘ ಸಿದ್ದೇಶ್ವರ ಕೇಳಿದ್ರು.
ಅವಾಗ ಅಮೋಘ ಸಿದ್ಧ
ಅವಾಗ ಹೇಳ್ತಾನ ಮಗ, ತಾಯಿ ಹರ ಮುನ್ನದ್ರ ಗುರು ಕಾಯ್ತಾನ, ಗುರು ಮುನ್ನದ್ರಿ ಧರಣಿ ಮೇಲೆ ಕಾಯೋರು ಯಾರು ಇಲ್ಲ, ನನಗ ನನ್ನ ತಂದೆ ಹೆಚ್ಚಿನವ ಅಂತ ಹೇಳಿದನು.
ಏನಂತ ಹೇಳ್ದೇವ? ಹೌದು. ಹೌದು. ಅವಾಗ
ಅವಾಗ ತಾಯಿ ಪಾರ್ವತಿ ತುಂಬಿದ ಹೊಟ್ಟೆ ತುಂಬಿದಂಗಾಯ್ತು, ಮುಗುಲ್ ಹರಿದ ಮೈ ಮೇಲೆ ಬಿದ್ದಂಗಾಯ್ತು, ಹೊಟ್ಟೆನ ಕಳ್ಳ ಕಿತ್ತಿ ನೆಲಕ್ಕೆ ಬಿದ್ದಂಗಾಯ್ತು.
ಹೌದು. ಹೌದು.
ಮಗನ ಮೇಲೆ ಸಿಟ್ಟಿಗೆ ಬಂದು ಯೋಗಿನಾದ ಅಮೋಘ ಸಿದ್ದೇಶ್ವರ್ಗ ತಾಯಿ ಪಾರ್ವತಿ ಖಾಸ್ ಕಾಡೋದಕ್ಕೆ ನಿಂತಳು.
ಹೌದು. ಹೆಂಗ ಕಾಡ್ತಾಳೆವ ತಾಯಿ?
ತಾಯಿ ಎಂತ ಪರೀಕ್ಷೆ ಇಟ್ಲು ಮಗನಿಗೆ, ನಿನ್ನ ಗುರು ಹೆಚ್ಚಿನ ಹೊಂದಿದೆ ಅಂದ ಬಳಕ, ನಿನ್ನ ತಂದೆ ಹೆಚ್ಚಿನ ಹೊಂದಿದೆ ಅಂದ ಬಳಕ, ನಿನ್ನ ತಂದಿಗೋಸ್ಕರವಾಗಿ ಹುಳ ಮುಟ್ಲಾರ ಹೂವ ಕಪ್ಪಿ ಕನಕಾಲ ನೀರು ತಂದು ಸೇವಾ ಮಾಡುದ್ದೆ ಖರೆ ಆದ್ರ ಈ ಜಗತ್ತಿನಾಗ ನಿನ್ನ ತಂದೆ ಹೆಚ್ಚಿನವ, ನಿನ್ನ ಗುರು ಹೆಚ್ಚಿನವ ಅಂತೇಳಿ ಒಪ್ಕೋತೀನಿ ಅಂತ ಹೇಳಿ ತಾಯಿ ಪಾರ್ವತಿ ಯೋಗಿನಾದ ಅಮೋಘ ಸಿದ್ದೇಶ್ವರಿಗೆ ಹೇಳಿದ್ರು.
ಎಂತ ದೊಡ್ಡವ? ಹೌದು. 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 ಅವಾಗ
ಅವಾಗ ಮಗ ಆಗಿರುವಂತ ಯೋಗಿನಾದ ಅಮೋಘ ಸಿದ್ದೇಶ್ವರ ತಾಯಿಗೆ ಎತ್ತಿ ತಲೆ ತಗ್ಗಿಸಿ ತಾಯಿಗೆ ನಿಂದೆ ಆಡಲಾರ್ದೆ ತಂದಿ ಸೋನಿ ಮಾಡ್ಕೋತಿ ಎಲ್ಲಿಗೆ ಬಂದ
ಹೌದಾ? ಹೌದು. ಎಲ್ಲಿ ಬಂದೇವ ಅಮೋಘ ಸಿದ್ಧ?
ಹೇಳ್ತೀನಿ ಕೇಳು.
ಹೋಗ್ಲಿ.
ತಂದೆಯ ಸರಣಿ ತಂದೆಯ ಸರಣಿ ಮಾಡುತ್ತಾ ಮೋಗಿ ಬಂದಾನ ನಾಗರ ಬಾವಿಗೆ, ಏಳೆಡಿಯ ಸರ್ಪಯತ ಎದುರಿಗೆ ಕಣ ಬಂದು ಕೊಟ್ಟರ ಕಣ ಹಾವಿಗೆ. ತಂದೆಯ ಸರಣಿ ತಂದೆಯ ಸರಣಿ ಮಾಡುತ್ತಾ ಮೋಗಿ ಬಂದಾನ ನಾಗರ ಬಾವಿಗೆ, ಏಳೆಡಿಯ ಸರ್ಪಯತ ಎದುರಿಗೆ ಕಣ ಬಂದು ಕೊಟ್ಟನ ಕಣ ಹಾವಿಗೆ.
ತಂದೆಯ ಸೇವಾ ತಪ್ಪಾದ ಮಾರನ ಪ್ರೇಮ ಪುರುಷನ ಸುತ್ತಾನ ತುಡುಗನ ಶಿರದಾಗೆ.
ತಂದಿ ಸೊಣಿ ಮಾಡ್ಕೋತ ಎಲ್ಲಿಗೆ ಬಂದ?
ಎಲ್ಲಿ ಬಂದೇವ?
ನಾಗರ ಬಾವಿಗೆ ಬಂದ.
ಅಲ್ಲೇನಾತು?
ಆ ನಾಗರ ಬಾವಿ ಮ್ಯಾಲೆ ಏಳು ಹೆಡಿ ಶರ್ಪಿತ್ತು, ಕಣ್ಣು ಹೋಗಿ ಕೌಲಕ್ಕ ಕೂತಿತ್ತು.
ಹೌದು, ಹೌದು ಹೌದು.
ಏನೈತ್ರಿ
ಹೇ, ಇದು ಪದನೇ ಅದ್ರಿ.
ಅಣ್ಣ? ನೀ ಮನ್ಕೊಂಡ್ ಏನು ಎಚ್ಚರಿದ್ದೆ? ಅಲ್ಲ, ಒಂದ್ ತಾಸಾಯ್ತು ನೋಡಕತ್ತೀವಿ ನಾವು, ಗಪ್ಪಾಗಿ ನಾವು ಹಾಡ್ಲಕತ್ತ, ನಿಮ್ ಮನ್ಷಿಗೆ ಬಂದ ಮಾತಾಡೋದೇನು? ನೀ ಹಾಡಕ್ ಕೇಳಿದೇನು ಈಗ ಎದ್ದಿದೆ? ಒಂದ್ ಹೇಳ ನನಗ.
ಇಲ್ಲ, ಅಮಾವಾಸ್ಯೆ ಎಲ್ಲಿ ಬಂದನ ಅವು.
ಅಲ್ಲ, ಐವತ್ತು ಮಂದಿ ಕೂತದ್ರಾಗ ಒಂದ್ ಬಾಯಿ ಎತ್ತಿ ಮಾತಾಡ್ತಂದ್ರ ನಿನ್ ದೊಡ್ಡ ಶಾಣೆ ಅನ್ನಂಗಿಲ್ಲ. ಏನ್ ಹಾಡ್ಲಕತ್ತಿ ನನ್ನ ಲಕ್ಷ ಕೊಟ್ಟು ಕೇಳು, ಆಮೇಲೆ ನಾನು ಮಾತಾಡ್ಲಕ್ ಬಾ. ಅಲ್ಲ, ಮ್ಯಾಳಗಳು ಎಂತಾವ್ ಕರ್ಸಿರಿ, ಶಿವಸ್ಥಾನ ಸೇವಾದಾಗ ಸೇವಾ ಮಾಡ್ಲತ್ತಾರ ಎಂತಾವು, ಮಾತಾಡ್ಲತ್ತಾರ ಎಂತಾರು, ಯಾಕಡೆ ಬೇಕಾದ ಕಡೆ ಅವ್ರಿಗೆ ಗಪ್ಪಿ ಹತ್ತಿರಿ, ನಮಗೂ ಗಪ್ಪಿ ಹತ್ತಿರಿ, ಏನಂತ ಹೇಳಿ ತಿಳ್ಕೊಂಡಿರಿ? ಅಲ್ಲ ಅಣ್ಣ, ಮಾತಾಡಕ್ ಏನ್ ಬಂದ ಹಿಡಿದು ಮೂರು ಸಂಜೆ ಮಾಡಿ ಹಿಡಿದು ನೋಡತ್ತೀವಿ.
ಹಾಲು ಏರ್ಲಿ
ಅಲ್ಲ, ನೂರ್ ಮಂದಿ ಕೈ ಎತ್ತಿ ಮಾತಾಡೋಣ ಬಾ ದೊಡ್ಡ ಶಾಣೆ ಅತ್ತಾರೇನು?
ಏರ್ಲಿ ಏರ್ಲಿ ಏರ್ಲಿ, ಹೊಟ್ಟೆ ಹಾಕೋ. ನೀ ದುರ್ಗಂತ ತೊಗೊಂಡ್ರ ಮೈಯಾಗ,
ಅಲ್ಲ, ಊರ್ ತನ ಬಂದಿದೆ ಯಾವತ್
ನೀ ದುರ್ಗಂತ ತೊಗೊಂಡ ತ್ರಾಸ ಹಾಕದ ಯಾವ ನಮಗ.
ಊರ್ ತನ ಬಂದಿದೇವ ಅಂದ್ರ ಒಂದ್ ಹೆಣ್ಣು ಮಕ್ಕಳು ನಿಮ್ಮ ಮನ್ಯಾನ ಹೆಣ್ಣು ಮಕ್ಕಳು ಬಂದಂಗೆ ಏ ಅಂದ್ ಮಾತಾಡಿದ್ರ ಅದು ಎಲ್ಲಿಗೆ ಮುಡ್ತದನ್ನಂತದ ಲಕ್ಷ್ಯ ಕೊಟ್ಟು ಮಾತಾಡಿದ್ರ ನಿನಗ ಯೋಗ್ಯ ಅಣ್ಣ, ನನಗ ಯೋಗ್ಯ. ನಿನ್ನ ಮಾಂದಾಗ ನೀ ಇರ್ತಿ, ನನ್ನ ಮಾಂದಾಗ ನಾ ಇರ್ತ.
ಹೌದು
ನಾ ಬಂದು ನಿನ್ನ ಊರನವ್ರ ಮುಂದೆ ಒಂದ್ ಮಾತಾಡಿದ್ರ ನಿನಗ ಯೋಗ್ಯತೆ ಅಲ್ಲ. ಕೈ ಮಾಡಿ ಮಾತಾಡಿದೆ ಅಂದ್ರ ನನಗ ಯೋಗ್ಯತೆ ಅಲ್ಲ.
ಹೌದು,
ಯೋಗ್ಯತೆ ತಕ್ಕಂತಿದ್ದೆ ಅಂದ್ರ ನಿನಗ ಒಳ್ಳೇದು, ನನಗ ಒಳ್ಳೇದು.
ಆಯ್ತಾಯ್ತು, ಮುಗ್ದದ ಮುಗ್ದದ. ಇದು ಅಲ್ಲಿ
ನಮಗೇನ್ ಏನು ಇಲ್ಲ, ನೀವು ಗದ್ಲ ಮಾಡಿದ್ರ ನಮಗೆ ಫೈದೆ ಅದ. ನೀವು ಕೊಟ್ಟ ರೊಕ್ಕ ತಗೊಂಡ್ ಹೋಗ್ತೇವ್, ನಮ್ ಟೈಮ್ ಇನ್ನೊಂದ್ ಈಗ ಮೂರ್ ಆಗ್ಯದ, ಇನ್ನೂ ಒಂದ್ ತಾಸ ಹೊಂಟೇವ್ ನಾವು.
ಹಾ
ನೀವು ಕುಂದ್ರ ಅಂದ್ರು ಕುಂಡ್ರಂಗಿಲ್ಲ. ನೀವು ಹೊಳ್ ನಮ್ಗ ಆಟ್ ರೊಕ್ಕ ಕೊಟ್ಟೆ ಇಲ್ಲಿ ಕರೆಸ್ಬೇಕು, ಈ ಮಾತು ಕೇಳ್ಬೇಕಾದ್ರೂ ಅಟ್ಟೆ ಕೊಟ್ಟು ಕರೆಸ್ಬೇಕು, ಮೊದಲ್ ತಲೆಯಾಗಿರ್ಲಿ.
ಮುಂಡ ಮುಂಡಾಸ್ ನೋಡಕ್ ಹೊಂಟೇವೆ ನಾವು.
ಬಿಡು ಅಣ್ಣ, ನೀ ಕೈ ಮಾಡ್ಬೇಡ, ನಾ ದಿನ ಇದನ್ನೇ ಮಾಡ್ತೀವಿ.
ಹೋಗ್ಲಿ ಗುರು ನೋಡಿ ಹೋಗ್ಲಿ.
ಕೇಳಿಲಿ, ಮಾತಾಡೋದೇ ಬೇಡ ಅಂದಾರಲ್ಲ, ಆ ವಿಸ್ತಾರ ಹೇಳದೆ ಅದಕ್ಕ ಕೇಳಿಲಿ.
ಹೌದು ಗುರು, ಹೌದು ಹೋದೆ.
ಬಿಂದಿಗೆ ಒಳಗ ನೀರು ತುಂಬುವಾಗ ಸಿದ್ಧಾದ ಕಬ್ಬಿಣೇರಿ, ಬಿಟ್ಟು ನಡೆದನು ಬೈರೇಗ, ಆಶೀರ್ವಾದ ಮಾಡಲು ಜಗಲೇರಿಗೆ. ಏನಾಗ್ಯದ ಏನಾಗ್ಯದ ಮಹೇಶ? ಆ
ಹೌದು.
ಅಲ್ಲ, ಹಿಂಗ ನಗಾಕತ್ತಿಯಲ್ಲ ಅವ್ರ ಅಂದದಕ್ಕ ನೀ ನಗದಕ್ಕ ಹೊಂದಾಣಿಕೆಗೆ ಅದೇ ನಂದೇನ. ಒಂದ್ ಮಾತು ಹೇಳ್ತೀನಿ ಕೇಳು. ನೀವು ಟಿಂಗಲ ಮಾಡಿ ನೀವು ನಗಲಾಕತ್ತಿರ್ಬೇಕಾರ ಸತ್ಯಪ್ಪಣ್ಣನ ಮಾರಿ ನೋಡಿ ನೀವೆಲ್ಲರೂ ಉಳಿದಿರಿ. ನೀವು ಎಂದೋ ಹೋತಿದ್ರಿ ನನ್ನ ಕೈಯ ಬಹಳ ಮಂದಿ ಹೋಗ್ಯಾರ, ನೀವ್ ಮತ್ತಲ್ಲ.
ಹೌದು.
ನೀ ಸಡವಿದ್ದಾಕರ ಮೊಬೈಲ್ದಾಗ ಕೂತ್ ನೋಡು, ಯಾರ ಮಾರಿ ಅದ ಅಲ್ಲಿ?
ಹಾ.
ದೇವ್ರ ಮುಖ ಅದ. ಆ ದೇವ್ರ ನೋಡಿ ನಿಮ್ಮನ್ನ ಬಿಟ್ಟಿನಿ, ಕಲ್ಲಿಗೆ ನೋಡಿ ಬಿಟ್ಟಿಲ್ಲ.
ಇಲ್ರಿ. ಅಕ್ಕಾರ ಅಲ್ಲಿ ಮನೆ ಗುಣಿಕೆ ಒಬ್ನಿ ಬಹುಮಾನ ಕೊಟ್ಟೇವಲ್ರಿ, ಆ ಹೊಡತಲ ಸಿಕ್ಕಿಲ್ರಿ ಇವ್ರು.
ಹೇಗಿರ್ಲಿ. ಬಿಂದಿಗೆ ಒಳಗ ನೀರು ತುಂಬುವಾಗ ಬಿದ್ದಾದ ಕಪ್ಪಿ ನೇರೇದ, ಬಿಟ್ಟು ನಡೆದನು ಬಯಲೇದ, ಆಶೀರ್ವಾದ ಮಾಡಲು ಜಗಲೇರಿಗೆ. ಮತ್ತೊಂದು ಮಾತ, ಮತ್ತೊಂದು ಮಾತ ಮರಳಿ ಕೆಳನ ಹಾಲಕೋನ ಉಳಿಯಬೇಕು ಕಡೆವರೆಗೆ. ದಯ ತೋರು ದೇವರನ ಪಾಲಿಗೆ, ಪರಿ ಪರಿಯಿಂದ ಬಿದ್ದು ಕೇಳಿ ಪಾಲಿಗೆ. ನಾಗರ ಪಂಚಮಿ ಹಬ್ಬ ಹುಟ್ಟಿಸಿ ಹೇಳನ ಹಾವಿಗೆ, ಕಾಡ್ಯಾನ ನರರ ಬಂದ ತವರೇಗ, ಹಾಲೆರ್ದಾರ ತಪ್ಪಾದ ಖುಷಿಯಾಗ. ನಾಗರ ಪಂಚಮಿ ಹಬ್ಬ ಹುಟ್ಟಿಸಿ ಹೇಳನ ಹಾವಿಗೆ, ಕಾಡ್ಯಾನ ನರರ ಬಂದ ತವರೇಗ, ಹಾಲೆರ್ದಾರ ತಪ್ಪಾದ ಖುಷಿಯಾಗ. ದೇಶದೊಳಗಯನ ದೇಶದೊಳಗಯನ ಕಾಸ ಕೊಳರ್ಗಿ ಊರ ಜಾಯಿರ ಆಗ್ಯಾದ ಹಾಡ್ಗಿಗೆ, ತಂದೆ ಅಮೋಘ ಸಿದ್ಧದ ಮ್ಯಾಳೆಗೆ, ಕನಕಾಲ ಶಿವನ ಬರ್ದ ಶಿಸ್ತಾಗೆ. ದೇಶದೊಳಗಯನ ದೇಶದೊಳಗಯನ ಕಾಸ ಕೊಳರ್ಗಿ ಊರ ಜಾಯಿರ ಆಗ್ಯಾದ ನಾಡಿಗೆ, ತಂದೆ ಅಮೋಘ ಸಿದ್ಧದ ಮ್ಯಾಳಿಗೆ, ಕನಕಾಲ ಶಿವನ ಬರ್ದ ಶಿಸ್ತಾಗೆ.